ಮಹಿಳೆಯರು ರಾಜಕೀಯಕ್ಕೆ ಬರೋದಕ್ಕೆ ಯಾಕೆ ಹೆದರ್ತಾರೆ ಗೊತ್ತಾ? ಯಾಕೆ ರಾಜಕೀಯ ಕ್ಷೇತ್ರವನ್ನ ಹೊಲಸು ಅಂತ ಕರೀತಾರೆ? ಅಲ್ಲ, ನನಗೆ ಒಂದ್ ಅರ್ಥ ಆಗ್ತಾ ಇಲ್ಲ. ಶೀಲ ಅನ್ನೋದು, ಚಾರಿತ್ರ್ಯ ಅನ್ನೋದು ಕೇವಲ ಮಹಿಳೆಯರಿಗೆ ಯಾಕೆ ಇರ್ಬೇಕು? ಮಹಿಳೆಯರು ಮಾಡಿದ್ರೆ ಅದು ಹಾದರತನ, ನಡತೆ ಕೆಟ್ಟವಳು, ಚಾರಿತ್ರ್ಯ ಇಲ್ಲದವಳು. ಅದನ್ನೇ ಗಂಡಸು ಮಾಡಿದ್ರೆ ಆತನಿಗೆ ಅದು ಪ್ರತಿಷ್ಠೆಯ ಕೊಂಬು, ಕಿರೀಟ. ಮೇಲ್ಮನೆಯ ಒಟ್ಟು ಪ್ರಹಸನದ ಕೊನೆಯಲ್ಲಿ CT Ravi ಎಂಬಾತನ ತಲೆಗೆ ಕಲ್ಲೇಟು ಬಿದ್ದಿದೆ. ಇದನ್ನ ರೂಪಕವಾಗಿ ತೆಗೆದುಕೊಳ್ಳೋದಾದ್ರೆ ಆ ತಲೆಯ ಮೆದುಳಿನಲ್ಲಿ ತುಂಬಿಕೊಂಡಿರೋದೆಲ್ಲ ಕೇವಲ ಪುರುಷ ಅಹಂಕಾರ, ಗಂಡಸ್ತನದ ಅಹಮಿಕೆ. ಆ ಅಹಂಕಾರವನ್ನ ಒಡೆದು ಛಿದ್ರಗೊಳಿಸೋದಕ್ಕಾಗಿಯೇ ರವಿ ಎಂಬಾತನ ತಲೆಗೆ ಕಲ್ಲೇಟು ಬಿದ್ದಿದೆ. ಇನ್ನಾದ್ರೂ ರವಿ ಮತ್ತು ಅಂತಹವರ ಗಂಡಸ್ತನದ ಅಹಮಿಕೆ ಕಡಿಮೆಯಾಗುತ್ತಾ ಕಾಯ್ದು ನೋಡ್ಬೇಕಿದೆ. ವಿಧಾನ ಪರಿಷತ್ತನ್ನ ನಾವು ಜಾಣರ ಮನೆ ಅಂತ ಕರಿತೀವಿ. ಅದು ಒಂಥರ ವಚನಕಾರರ ಅನುಭವ ಮಂಟಪ ಇದ್ದಂತೆ. ಅಲ್ಲಿ ರಾಜ್ಯದ ಆಗು ಹೋಗುಗಳ ಬಗ್ಗೆ, ಸಂವಿಧಾನ ಮತ್ತು ಸಮಾನತೆಯ ಆಶಯಗಳ ಬಗ್ಗೆ ನಮ್ಮ ಜನಪ್ರತಿನಿಧಿಗಳು ಗಂಭೀರವಾಗಿ ಚರ್ಚೆ ಮಾಡ್ಬೇಕಾಗತ್ತೆ. ಆದ್ರೆ ಅಲ್ಲಿ ಪೋಲಿ ಹುಡುಗರು ಮಹಿಳೆಯರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡುತ್ತಾ ಕೂಡುವ ಹರಟೆ ಕಟ್ಟೆಯಲ್ಲ ಅನ್ನೋದನ್ನ ನಮ್ಮ ಪುರುಷ ರಾಜಕಾರಣಿಗಳು ಮರಿಬಾರ್ದು. ಬನ್ನಿ, ಈ ಬಗ್ಗೆ ಡೀಟೇಲ್ಡ್ ಆಗಿ ಮಾತಾಡೋಣ. Welcome to Peepal TV, ನಾನು anjani. ಮಾತನಾಡೋಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಅದೇನೋ ಗೊತ್ತಿಲ್ಲ, bjp ಪಕ್ಷದ ಕೊಳಕು ಮನಸ್ಥಿತಿಗಳು ಒಂದರ ಹಿಂದೊಂದು ಬಹಿರಂಗಗೊಳ್ತಾನೆ ಇವೆ. ಕಳೆದ ವಾರವಷ್ಟೇ bjp ಯ ಹಿರಿಯ ರಾಜಕಾರಣಿ ಅಮಿತ್ ಶಾ ಅವರು ದಲಿತರ ಬಗ್ಗೆ, ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಕೊಳಕು ಕಾರಿಕೊಂಡಿದ್ದರ ಬಗ್ಗೆ ನಾವು ಮಾತನಾಡಿದ್ವಿ. ಅದಾದ ಎರಡೇ ದಿನಕ್ಕೆ ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದ ಮೇಲ್ಮನೆಯ ಕಲಾಪದಲ್ಲಿ bjp ಸದಸ್ಯ CT Ravi ಮಹಿಳೆಯರ ಬಗ್ಗೆ ಬಹಳ ಕೆಟ್ಟದಾಗಿ ನಾಲಿಗೆ ಹರಿಬಿಟ್ಟ ಪ್ರಕರಣ ನಡೆದಿದೆ. ಶಿಸ್ತಿನ ಪಕ್ಷ ಎಂದು ಹೆಸರುವಾಸಿಯಾಗಿರುವ ಪಕ್ಷದವರಿಂದಲೇ ಪದೇ ಪದೇ ಯಾಕೆ ಇಂತಹ ಅಸಹ್ಯಗಳು ನಡೀತವೆ ಅನ್ನೋದನ್ನ ನಾವು ಚಿಂತಿಸಬೇಕಿದೆ. ಯಾಕೆ ಮಹಿಳೆಯರು ರಾಜಕೀಯಕ್ಕೆ ಬರೋದಕ್ಕೆ ಹೆದರ್ತಾರೆ ಗೊತ್ತಾ? ಯಾಕೆ ರಾಜಕೀಯ ಕ್ಷೇತ್ರವನ್ನ ಹೊಲಸು ಅಂತ ಕರೀತಾರೆ ಗೊತ್ತಾ? ರವಿ ಅಂತಹವರ ಕೊಳಕು ಮನಸ್ಥಿತಿ ರಾಜಕಾರಣಿಗಳು ಇರೋದ್ರಿಂದಲೇ. ಈ ಪೋಲಿ ಪುಂಡ ರಾಜಕಾರಣಿಗಳಿಂದಲೇ ಮಹಿಳೆಯರು ರಾಜಕೀಯ ಕ್ಷೇತ್ರಕ್ಕೆ ಕಾಲಿಡೋದಕ್ಕೆ ಹೆದರ್ತಾರೆ. ಮೊದಲೆಲ್ಲ ಹಳ್ಳಿಗಳ ಗ್ರಾಮ ಸಭೆಗೆ ಕಾಲಿಟ್ರು ಇಂಥವೇ ಮಾತುಗಳು ಪುರುಷರಿಂದ ಕೇಳಿ ಬರ್ತಾ ಇತ್ತು. ಆದ್ರೆ ಡಾಕ್ಟರ್ ಅಂಬೇಡ್ಕರ್ ಕಲ್ಪಿಸಿದ ಮೀಸಲಾತಿಯಿಂದ ಮಹಿಳೆಯರು ರಾಜಕೀಯಕ್ಕೆ ಕಾಲಿಡುವಂತಾಯ್ತು. ಆದ್ರೂ ಪರಿಸ್ಥಿತಿಯಂತೂ ಇನ್ನೂ ಸುಧಾರಿಸಿಲ್ಲ. ಮಹಿಳೆಯರು ಮಹಿಳಾ ರಾಜಕಾರಣಿಗಳನ್ನ ಕಂಡ್ರೆ, ಉದ್ಯೋಗಸ್ಥ ಮಹಿಳೆಯನ್ನ ಕಂಡ್ರೆ ಈ ಗಂಡಸು ಎಂಬಾತನ ಸಾಂಪ್ರದಾಯಿಕ ಮನಸ್ಥಿತಿ ಯೋಚಿಸೋದೇ ಆಕೆಯ ನಡತೆಯ ಬಗ್ಗೆ, ಚಾರಿತ್ರ್ಯದ ಬಗ್ಗೆ.
ಅಲ್ಲ, ನಂಗೆ ಒಂದರ್ಥ ಆಗ್ತಿಲ್ಲ, ಶೀಲ ಅನ್ನೋದು, ಚಾರಿತ್ರ್ಯ ಅನ್ನೋದು ಕೇವಲ ಮಹಿಳೆಯರಿಗೆ ಯಾಕೆ ಇರಬೇಕು ಅಂತ. ಮಹಿಳೆಯರು ಮಾಡಿದ್ರೆ ಅದು ಹಾದರತನ, ನಡತೆಗೆಟ್ಟವಳು, ಚಾರಿತ್ರ್ಯ ಇಲ್ಲದವಳು. ಅದನ್ನೇ ಗಂಡಸು ಮಾಡಿದ್ರೆ ಆತನಿಗೆ ಅದು ಪ್ರತಿಷ್ಠೆಯ ಕೊಂಬು ಕಿರೀಟ. lakshmihebbalkar ಎಂಬ ಸಚಿವೆಯನ್ನೇ ತೆಗೆದುಕೊಳ್ಳಿ, ಬೇರೆ ಯಾರೇ ಆಗಿದ್ರು congress ಸರ್ಕಾರದ ಗ್ಯಾರಂಟಿ ಯೋಜನೆ ಗೃಹಲಕ್ಷ್ಮಿಯನ್ನ ನಿಭಾಯಿಸಲು ಸಾಧ್ಯವಾಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಲಕ್ಷ್ಮಿ ಅವರು ಮಹಿಳೆ ಆಗಿರುವ ಕಾರಣಕ್ಕೆ ಪ್ರತಿ ತಿಂಗಳು ಮಹಿಳೆಯರ ಅಕೌಂಟಿಗೆ ಗೃಹಲಕ್ಷ್ಮಿಯ ಹಣ ಹೋಗುವಂತೆ ದುಂಬಾಲು ಬಿದ್ದ ಅನುದಾನ ಬಿಡುಗಡೆ ಮಾಡಿಸ್ತಾ ಇದ್ದಾರೆ. ಮಹಿಳೆಯರ ಇಂಥ ಸಾಧನೆಗಳೇ ಗಂಡಸರ ಅಹಂಕಾರಕ್ಕೆ ಪೆಟ್ಟು ಕೊಡುತ್ತೆ ಅನ್ಸತ್ತೆ. ಅದಕ್ಕೆ ಕೈಲಾಗದವರು ಅದೇನೋ ಕೆರ್ಕೊಂಡ್ರು ಅನ್ನುವಂತೆ ಮಹಿಳೆಯರ ನಡತೆಯ ಬಗ್ಗೆ ಮಾತನಾಡ್ತಾರೆ. bjp ಎಂಬ ನೀತಿವಂತರ ಪಕ್ಷದಲ್ಲಿ CT ರವಿಯಂತಹ ಮನಸ್ಥಿತಿಯವರೇ ತುಂಬಿಕೊಂಡಿದ್ದಾರೆ. ಈ ಪ್ರಕರಣ ನಡೆಯುವ ಮುಂಚೆ ಬಿಜೆಪಿಯ ಇನ್ನೊಬ್ಬ ಸದಸ್ಯ ಲಕ್ಷ್ಮಿ ಅವರ ನಡತೆಯ ಬಗ್ಗೆ ಕಿವಿಯಲ್ಲಿ ಊದಿದ್ನಂತೆ. ಅವಳು ಗೊತ್ತಲ್ಲ, ಅವಳು ಯಾವಾಗ್ಲೂ ಆ ಮಂತ್ರಿ ಜೊತೆ ಇರ್ತಾಳೆ, ಅವಳ ನಡತೆ ಸರಿ ಇಲ್ಲ, ಹಾಗೆ ಹೀಗೆ ಅಂತ. ಅದೇ ಕಿವಿಯಲ್ಲಿ ಕೊರಿತಾ ಇದ್ದಿದ್ರಿಂದ ರವಿ ಆ ಪದವನ್ನ ಬಳಸಿದ್ನಂತೆ. ಬಳಸಿದ ಮೇಲಾದ್ರೂ ಆ ಮನುಷ್ಯ ತಪ್ಪು ಒಪ್ಕೊಂಡು ಕ್ಷಮೆ ಕೇಳಿದ್ರೆ ಪ್ರಕರಣ ಇಷ್ಟುದ್ದ ಬೆಳಿತಾನೆ ಇರ್ಲಿಲ್ಲ. ನಾನು ಹಾಗೆ ಅಂದಿಲ್ಲ, ಪ್ರಾಸ್ಟಿಟ್ಯೂಟ್ ಅಂದಿದ್ದೇನೆ ಅಂತ ಹೇಳಿ ಸುಳ್ಳು ಬೊಗಳಿ ತಿಪ್ಪೆ ಸಾರಿಸಲು ನೋಡಿದ್ದಾನೆ. ಆದ್ರೆ ವಿಡಿಯೋಗಳು ಆಡಿಯೋಗಳು ಸುಳ್ಳು ಹೇಳುತ್ತಾ? ಸಿಎಂ ಸಿದ್ದರಾಮಯ್ಯ ಆದಿಯಾಗಿಯೂ ರವಿ ಮಾತನಾಡಿದಕ್ಕೆ ದಾಖಲೆ ಇದೆ ಅಂದ್ರೂ ಕೂಡ ಈ ರವಿ ಅವರಿಗೆ ತಮ್ಮ ತಪ್ಪಿನ ಅರಿವಾಗಿಲ್ಲ. ರವಿ ಏನ್ ಮಾತಾಡಿದ್ರು ಅಂತ ಒಮ್ಮೆ ಕೇಳಿಸ್ಕೊಂಡ್ ಬಿಡೋಣ ಬನ್ನಿ. ಹೌದು, ನಾವಿಲ್ಲಿ ಮ್ಯೂಟ್ ಮಾಡ್ತಿಲ್ಲ, ಯಾಕಂದ್ರೆ ಮತ್ತೆ ಏನ್ ಹೇಳಿದ್ನೋ ಏನೋ ಅಂತ ಗೊಂದಲ ಪಡೋದು ಬೇಡ. CT ರವಿಯ ಅಸಹ್ಯ ಪದಗಳನ್ನ ನೀವು ಒಮ್ಮೆ ಕೇಳಿಸ್ಕೊಂಡ್ಬಿಡಿ. ಅಷ್ಟಕ್ಕೂ ಅವತ್ತು ಆದದ್ದೇನು ಗೊತ್ತಾ? ಈ ಎಲ್ಲಾ ಘಟನೆಗೆ ಬೆಂಕಿ ಹಚ್ಚಿ ಪುಟು ಕೊಟ್ಟಿದ್ದೆ ಬಿಜೆಪಿಯ ಇನ್ನೊಬ್ಬ MLC YM Satish ಅವರು. ಲಕ್ಷ್ಮಿ ಅವರು ಆ ಪದವನ್ನ ಬಳಸಿದ ಮೇಲೂ ಲಕ್ಷ್ಮಿ ಅವರು ತಮ್ಮ ಸ್ಥಾನದಲ್ಲಿ ಕುಳಿತುಕೊಂಡೇ ಇದ್ದಾರೆ. CT Ravi ಹೇಳಿ ಮುಗಿಸಿದ ಮೇಲೆ ಹೊರಗಡೆ ಹೋಗ್ತಾರೆ. ಆಗ ಇನ್ನೊಬ್ಬ bjp ಸದಸ್ಯರಾದ YM Satish ಅವರು ಬಂದು ನಡೆದದ್ದನ್ನ ಲಕ್ಷ್ಮಿ ಅವರ ಕಿವಿಯಲ್ಲಿ ಬಂದು ಹೇಳ್ತಾರೆ. ಬಹುಶಃ ಅವರು ರವಿ ಆ ಪದವನ್ನ ಬಳಸಬಾರ್ದಿತ್ತು ಎಂದು ಹೇಳುತ್ತಲೇ ನಿಮಗೆ ಇಂಥ ಕೆಟ್ಟ ಪದವನ್ನ ಬಳಸಿದ್ರು ಎಂದು ಹೇಳಿರಬಹುದು. ಇದು ಅರಿವಿಗೆ ಬಂದ ಕೂಡಲೇ ಲಕ್ಷ್ಮಿ ಓಡಿ ಹೋಗಿ ಸಭಾಪತಿಯವರ congress ಹಿರಿಯರಾದ BK Hariprasad ಮುಂತಾದವರ ಮುಂದೆ ಹೇಳಿಕೊಂಡಿರೋದು ಮತ್ತು ಸಭಾಪತಿಯವರ ಮುಂದೆ ಹೋಗಿ ಅತ್ತು ಕರೆದು ದೂರು ನೀಡಿರೋದು. ಅಂದ್ರೆ ಇಡೀ ಘಟನೆಗೆ ಬಿಜೆಪಿಯವರೇ ಇನ್ನೊಬ್ರು ಕಾರಣ ಅನ್ನೋದು ಇದರಿಂದ ಸ್ಪಷ್ಟವಾಗತ್ತೆ. ಬಿಜೆಪಿಯವರ ಶಿಸ್ತಿನ ಪಕ್ಷದಲ್ಲಿ ಈಗ ಬಣ ರಾಜಕೀಯ ಹೊಗೆಯಾಡ್ತಿದೆ ಅನ್ನೋದು ಸ್ಪಷ್ಟವಾಗುತ್ತೆ. ಇದೇ ಕಾರಣಕ್ಕೆ bjp ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಕೂಡ CT ರವಿಯನ್ನ ಬೆಂಬಲಿಸಿ ಯಾವುದೇ ಹೇಳಿಕೆಯನ್ನ ನೀಡಿಲ್ಲ. ಇನ್ನು ಗೌರವಾನ್ವಿತ ಲಕ್ಷ್ಮಿ ಮೇಡಮ್ ಅವ್ರಿಗೆ ನಾನು ಚಿಕ್ಕವಳಾಗಿ ಒಂದೆರಡು ಮಾತುಗಳನ್ನ ಪ್ರೀತಿಯಿಂದ ಹೇಳಲು ಬಯಸ್ತೇನೆ.
ಮೇಡಮ್, ನೀವು ಬೆಳಗಾವಿಯಂತಹ ಗಡಿಭಾಗದಿಂದ ಬಂದು ರಾಜಕೀಯ ಕ್ಷೇತ್ರದಲ್ಲಿ ಎತ್ತರದ ಸ್ಥಾನದಲ್ಲಿ ನಿಂತಿದ್ದೀರಿ. ನೀವು ಮಿನಿಸ್ಟರ್. ಆದ್ರೆ ನೀವು ಸಭಾಪತಿ ಬಸವರಾಜ್ ಹೊರಟ್ಟಿಯವರ ಮುಂದೆ ಮತ್ತು ಪ್ರೆಸ್ ಮೀಟ್ ಮಾಡುವಾಗ ಕಣ್ಣೀರು ಹಾಕಿದ್ದು ನನ್ನಂತ ಯುವತಿಯರಿಗೆ, ನಾಡಿನ ಪ್ರಜ್ಞಾವಂತ ಮಹಿಳಾ ಸಂಕುಲಕ್ಕೆ ಸರಿ ಅನ್ಸ್ಲಿಲ್ಲ. ಕೊಳಕು ಬುದ್ಧಿಯವರು ಮಹಿಳೆಯರ ಚಾರಿತ್ರ್ಯದ ಬಗ್ಗೆ ಅಸಹ್ಯ ಪದಗಳನ್ನ ಬಳಸ್ತಲೇ ಇರ್ತಾರೆ. ಅವರ ಬುದ್ಧಿಯೇ ಅಷ್ಟು. ಅದಕ್ಕೆ ನಾವು ಮಹಿಳೆಯರು ಹೆದರ್ಬೇಕಿಲ್ಲ. ನಿಮ್ಮಂತಹ ಸಚಿವೆಯೇ ಕಣ್ಣೀರು ಹಾಕಿದ್ರೆ ನಮ್ಮಂತ ಸಾಮಾನ್ಯ ಯುವತಿಯರು, ಮಹಿಳೆಯರ ಪಾಡೇನೆ ಹೇಳಿ ನೋಡಿ. ನಾವು ಆಕೆಯನ್ನ ಅಳಿಸ್ಬಿಟ್ವಿ ಎಂದು ಪುರುಷ ಪ್ರಧಾನ ಮನಸ್ಥಿತಿಯ ಗಂಡಸರು ಮೀಸೆ ತಿರುವುತ್ತಾರೆ. ನಮ್ಮಂತ ಮಹಿಳೆಯರು ಅಳೋದು ಕೂಡ ಅವರಿಗೆ ಸಂಭ್ರಮವೇ. ಹಾಗಾಗಿ ನೀವು ಕಾನೂನಾತ್ಮಕವಾಗಿ ಹೋರಾಡಿ ರವಿಯಂತಹವರ ಹೊಣೆಗೇಡಿಗಳಿಗೆ ಬುದ್ಧಿ ಕಲಿಸಿ ಅಂತ ಹೇಳ್ತೇನೆ. ಕೊನೆಯದಾಗಿ ಒಂದು ಮಹತ್ವದ ವಿಚಾರ. ಇದು congress ಮತ್ತು bjp ಎಲ್ಲಾ ಪಕ್ಷದ ರಾಜಕಾರಣಿಗಳಿಗೂ ಸಂಬಂಧಿಸಿದ್ದು. ಈ ಎಲ್ಲಾ ಪಕ್ಷಗಳ ರಾಜಕಾರಣಿಗಳು ತಮ್ಮ ಹೊಲಸು ರಾಜಕೀಯದ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಲೈಂಗಿಕ ಕಾರ್ಯಕರ್ತೆಯರ ಲೈಂಗಿಕ ವೃತ್ತಿಯ ಬಗ್ಗೆ ಆಡಿಕೊಳ್ಳೋದು. ಪಾಪ ಈ ಅವ್ವಂದಿರು ತಮ್ಮ ಬದುಕಿನ ಅನಿವಾರ್ಯತೆಗಾಗಿ ಈ ವೃತ್ತಿಗೆ ಬಂದಿರ್ತಾರೆ. ಅವರೇನು ಬೇಕು ಅಂತ ಬಯಸಿ ಆಯ್ಕೆ ಮಾಡಿಕೊಂಡಿರೋದಲ್ಲ. ಈ ವೃತ್ತಿಯಂದ್ಲೇ ಅವರು ತಮ್ಮ ವೃದ್ಧ ತಂದೆ ತಾಯಿಗಳನ್ನ, ಹೆತ್ತ ಮಕ್ಕಳನ್ನ, ಕೊನೆಗೆ ಕುಡುಕ ಅಥವಾ ಹೊಣೆಗೇಡಿ ಗಂಡಸರನ್ನ ಸಾಕ್ತಾ ಇರ್ತಾರೆ. ಈ ವೃತ್ತಿ ಬೇಡವೆಂದ್ರೂ ಬಿಡದೆ ಬೆನ್ನತ್ತಿರುವ ಪ್ರಾಚೀನ ವೃತ್ತಿ. ಈ ವೃತ್ತಿಯನ್ನ ಗೌರವಾನ್ವಿತ ವೃತ್ತಿಯನ್ನಾಗಿ ಪರಿಗಣಿಸಬೇಕು ಎಂಬ ವಾದ ಮೊದಲಿನಿಂದಲೂ ಇದೆ. ನಮ್ಮ ದೇಹ ನಮ್ಮ ಹಕ್ಕು, ನಮ್ಮನ್ನ ಮನುಷ್ಯರಂತೆ ಕಾಣಿ ಎಂದು ಈ ಮಹಿಳೆಯರು ಸಂಘಟನೆ ಕಟ್ಟಿಕೊಂಡು ಆಗಾಗ ಹೋರಾಟ ಮಾಡ್ತಿರೋದನ್ನ ನಾವು ನೋಡ್ತಾ ಇರ್ತೇವೆ. ಇಂಥ ಮಹಿಳೆಯರ ಬದುಕಿನ ಎಲ್ಲಾ ಜನರನ್ನ ಸಮಾನವಾಗಿ ಕಾಣಬೇಕಾದ ರಾಜಕಾರಣಿಗಳು ಈ ವೃತ್ತಿಯಲ್ಲಿರುವ ಮಹಿಳೆಯರ ಬಗ್ಗೆ ಆಡಿಕೊಳ್ಳೋದು ಎಷ್ಟು ಸರಿ? ಈ ರಾಜಕಾರಣಿಗಳ ಹಾಗೆ ಈ ಮಹಿಳೆಯರೇನು ನೂರಾರು ಕೋಟಿಗಳ ಆಸ್ತಿಯನ್ನ ಒಮ್ಮೆಲೆ ಗುಳುಂ ಮಾಡ್ತಾರ? ಕನಿಷ್ಠ ಈ ವಿಚಾರದಲ್ಲಿ congress ಸಿನ ಲಕ್ಷ್ಮಿ ಮೇಡಮ್ ಆದ್ರೂ ಸೆನ್ಸಿಟಿವ್ ಆಗಿ ವರ್ತಿಸ್ಬೇಕಿತ್ತು ಅನ್ಸುತ್ತೆ. ನನಗೂ ಆ ವೃತ್ತಿಗೂ ಸಂಬಂಧವಿಲ್ಲ, ಆದ್ರೆ ಆ ವೃತ್ತಿ ಮಾಡುವ ಮಹಿಳೆಯರನ್ನ ಯಾಕೆ ಆಡಿಕೊಳ್ತೀರಾ ಎಂದು ಪ್ರಶ್ನೆ ಮಾಡ್ಬೇಕಿತ್ತು ಅಲ್ವೇ? ಪ್ರಿಯ ವೀಕ್ಷಕರೇ, ಒಟ್ನಲ್ಲಿ CT Ravi ಬಳಸಿರುವ ಆ ಪದ ಕೇವಲ CT Ravi ಒಬ್ಬರದೇ ಅಲ್ಲ, ಸಮಾಜದಲ್ಲಿ ಬೇರೂ ಬಿಟ್ಟಿರುವ ಪುರುಷ ಪ್ರಾಧಾನ್ಯದ ಮನಸ್ಥಿತಿಯ ಎಲ್ಲಾ ಗಂಡಸರು ಬಳಸಬಹುದಾದ ಪದ ಅದಾಗಿದೆ. ಹೀಗಾಗಿ ಅವತ್ತು ಕಲ್ಲೇಟು ಬಿದ್ದಿರೋದು ಕೇವಲ ರವಿ ಒಬ್ಬರಿಗೆ ಅಲ್ಲ, ಗಂಡಸಿನ ಅಹಮ್ಮಿಕೆಗೆ ನೀಡಿದ ಶಾರ್ಟ್ ಟ್ರೀಟ್‌ಮೆಂಟ್ ಆಗಿದೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ Peepal TV.